Hello friends, welcome to my channel. ನನ್ನ ಇವತ್ತಿನ ಟಾಪಿಕ್, ಸಂಗಾತಿ ಮೋಸ ಮಾಡಿದ್ರೆ ಅವರಿಗೆ ಸೆಕೆಂಡ್ ಛಾನ್ಸ್ ಕೊಟ್ಟರೆ ಎಲ್ಲವೂ ಮೊದಲಿನಂತಾಗತ್ತಾ? ಯಾವಾಗ ಕೊಡ್ಬೋದು ಮತ್ತು ಯಾರಿಗಲ್ಲ? ಗಂಡ ಹೆಂಡತಿಯ ಮೇಲೋ ಅಥವಾ ಹೆಂಡತಿ ಗಂಡನ ಮೇಲೋ ಅಥವಾ ಹುಡುಗ ಹುಡುಗಿಯ ಮೇಲೋ ಹುಡುಗಿ ಹುಡುಗನ ಮೇಲೋ ಅತಿಯಾದ ಪ್ರೀತಿ ಇದ್ದರೆ ಅವರು ನಮಗೆ ಮೋಸ ಮಾಡಿದ್ದಾರೆ ಅಂತ ತಿಳಿದು ಬಂದರೂ ಕೂಡ ನಮಗೆ ಅವರಿಗೆ ಸೆಕೆಂಡ್ ಛಾನ್ಸ್ ಕೊಡಬೇಕು ಅಂತ ಆಲೋಚನೆ ಬರೋದು ಸಹಜ. ಯಾಕೆಂದರೆ ಅವರನ್ನು ನಾವು ಅತಿಯಾಗಿ ನಂಬಿರ್ತೀವಿ, ಅತಿಯಾಗಿ ಪ್ರೀತಿಯನ್ನು ಮಾಡಿರ್ತೀವಿ. ಸೊ ಅಂಥವ್ರಿಗೆ ನಾವು ಸೆಕೆಂಡ್ ಛಾನ್ಸ್ ಕೊಡ್ಬೋದಾ ಅನ್ನೋದು ಗೊಂದಲವಾಗಿರುತ್ತೆ. ಸೊ ಯಾವ ವ್ಯಕ್ತಿಗೆ ನಾವು ಸೆಕೆಂಡ್ ಛಾನ್ಸ್ ಕೊಟ್ಟರೆ ಒಳ್ಳೆಯದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ರಿಲೇಷನ್ಶಿಪ್ಪಲ್ಲಿ ಮುಖ್ಯವಾಗಿ ಬೇಸ್ಮೆಂಟ್ ಬಂದು ನಿಯತ್ತು ಮತ್ತು ನಂಬಿಕೆ ಅಲ್ವಾ? ಇಬ್ಬರು ಜೊತೆಯಾಗಿ ಒಂದು ರಿಲೇಷನ್ಶಿಪ್ಪಲ್ಲಿ ಇದ್ದೀವಿ ಅಂತಂದರೆ ಅಥವಾ ಒಂದು ಸಂಸಾರವನ್ನು ನಡೆಸ್ತಾ ಇದ್ದೀವಿ ಅಂತಂದರೆ ಅಲ್ಲಿ ಟ್ರಸ್ಟ್ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಒಂದು ಸರಿ ಈ ನಂಬಿಕೆ ಅನ್ನೋ ಭಾವನೆಗೆ ಧಕ್ಕೆ ಬಂತು ಅಂದರೆ ಮತ್ತೆ ಬರುವುದು ಅಲ್ಲಿ ಸಂಶಯ ಮಾತ್ರ. ಅಂಥವರ ಜೊತೆ ಖುಷಿಯಾಗಿ ಜೀವನ ನಡೆಸೋದು ತುಂಬಾ ಕಷ್ಟ. ಅವ್ರು ಏನೇ ಹೇಳಿದ್ರು ಏನೇ ಮಾಡಿದ್ರು ಒಂದು ಸಂಶಯದ ಮನೋಭಾವ ಅಲ್ಲಿ ನಮಗೆ ಮನೆ ಮಾಡಿರತ್ತೆ ಅಂತ. ಅಲ್ಲಿ ಪ್ರೀತಿ ಎಂಬುದು ಇರಲ್ಲ, ಜೊತೆಗೆ ಇರಬೇಕು ಅಷ್ಟೇ. ಅದಕ್ಕೆ ನಾನಾ ಕಾರಣಗಳು, ಸೊಸೈಟಿ, ಮಕ್ಕಳು, ತಂದೆ ತಾಯಿ, ಬಂಧು ಬಳಗ, ಹಲವಾರು ಕಾರಣಕ್ಕೆ ಬದುಕು ಯಾಂತ್ರಿಕವಾಗತ್ತೆ ಅಷ್ಟೆ. ಈ ಒಂದು ಕಟ್ಟುಪಾಡಿಗೆ ಸೆಕೆಂಡ್ ಛಾನ್ಸ್ ಬಗ್ಗೆ ಯೋಚನೆ ಮಾಡುವವರು ಈ ವಿಡಿಯೋನ ಕೊನೆ ತನಕ ನೋಡಿ. ನಿಮ್ಮ ಸಂಗಾತಿಗೆ ನಿಮಗೆ ಮೋಸ ಮಾಡಿದ ಮೇಲೆ ಅವರಿಗೆ ಅದರ ಬಗ್ಗೆ ಪಶ್ಚಾತ್ತಾಪವಿದೆಯಾ ಎಂಬುದನ್ನು ಫಸ್ಟು ನೀವು ತಿಳ್ಕೊಳ್ಳಿ. ಪಶ್ಚಾತ್ತಾಪಕ್ಕಿಂತ ಬೇರೆ ಶಿಕ್ಷೆ ಬೇಕಿಲ್ಲ. ಆ ರೀತಿ ಇದ್ದರೆ ಅವರ ಮಾತಿನಲ್ಲಿ ಅಥವಾ ಅವರ ನಡವಳಿಕೆಯಲ್ಲಿ ಕಾಣುತ್ತಿದ್ದರೆ ಅಂಥವರನ್ನು ಕ್ಷಮಿಸುವ ಬಗ್ಗೆ ಆಲೋಚನೆ ಒಳ್ಳೆಯದು. ಆದರೆ ನೀವು ಈ ಪ್ರಶ್ನೆಗಳನ್ನು ನಿಮ್ಮಲ್ಲಿಯೇ ನೀವು ಕೇಳ್ಕೊಳ್ಬೇಕಾಗತ್ತೆ. ನಿಮ್ಮ ಸಂಗಾತಿ ಇದೇ ಮೊದಲ ಬಾರಿಗೆ ಮೋಸ ಮಾಡ್ತಿರೋದಾ? ನಿಮಗೆ ಇದರಿಂದ ತುಂಬ ನೋವಾಗಿದೆ ಎಂಬ ಪಶ್ಚಾತ್ತಾಪ ಅವರಲ್ಲಿ ಇದೆಯಾ? ಇನ್ಮುಂದೆ ಈ ತಪ್ಪು ನಾನು ಮತ್ತೆ ಮಾಡಲ್ಲ ಅಂತೇಳಿ ಈ ಹಿಂದೆಯೂ ನಿಮಗೆ ಪ್ರಾಮಿಸ್ ಮಾಡಿದ್ರಾ? ಅನೈತಿಕ ಸಂಬಂಧ ಬೆಳೆಸಿದ ವ್ಯಕ್ತಿ ಜೊತೆಗಿನ ಸಂಪರ್ಕ ಸಂಪೂರ್ಣವಾಗಿ ಬಿಟ್ಟಿದ್ದಾರಾ? ನಿಮಗೆ ಅವರನ್ನು ಮೊದಲಿನಂತೆ ಪ್ರೀತಿಸಲು ಸಾಧ್ಯವಾ? ಅವರನ್ನು ಚುಚ್ಚು ಮಾತಿನಿಂದ ನೋಯಿಸದೆ ಅವರ ಜೊತೆ ಖುಷಿ ಖುಷಿಯಾಗಿ ಇರಲು ಸಾಧ್ಯನಾ? ಈ ಎಲ್ಲ ಪ್ರಶ್ನೆಗಳನ್ನು ನಿಮ್ಮಲ್ಲೇ ಕೇಳಿ. ನಿಮಗೆ ಮೊದಲಿನಂತೆ ಇರಲು, ಮೊದಲಿನಂತೆ ಪ್ರೀತಿಸಲು ಸಾಧ್ಯವಿದ್ದರೆ ಅವರಿಗೆ ಸೆಕೆಂಡ್ ಛಾನ್ಸ್ ಕೊಡುವುದರ ಬಗ್ಗೆ ಆಲೋಚನೆ ಮಾಡಿ.
ಇನ್ನು ಎಂಥ ವ್ಯಕ್ತಿ ಜೊತೆಗೆ ಸಂಬಂಧ ಮುಂದುವರಿಸದಿದ್ದರೆ ಒಳ್ಳೆಯದು? ಅವರು ಅನೈತಿಕ ಸಂಬಂಧದಲ್ಲಿ ಇರುವ ವ್ಯಕ್ತಿಯ ಜೊತೆಗೆ ಸಂಪರ್ಕದಲ್ಲಿ ಇದ್ದಾರಾ ಎಂಬುದನ್ನು ಖಚಿತಪಡಿಸ್ಕೊಳ್ಳಿ. ಅವರ ಸಂಬಂಧ ದೀರ್ಘ ಸಮಯದಿಂದ ಇದೆ ಎಂದಾದರೆ ಅವರು ಮಾಡಿದ ಕೆಲಸದಲ್ಲಿ ಒಂದಿಷ್ಟು ಪಶ್ಚಾತ್ತಾಪ ಇಲ್ಲ, ತಾನು ಮಾಡಿದ್ದೇ ಸರಿ ಎಂದಾದರೆ, ನಿಮ್ಮ ರಿಲೇಶನ್ಶಿಪ್ನ ಶುರುವಿನಲ್ಲಿಯೇ ಅವರು ನಿಮಗೆ ಮೋಸ ಮಾಡಿದ್ದರೆ, ನಿಮ್ಮ ಸಂಗಾತಿ ನಿಮಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ನಿಮ್ಮನ್ನು ಕೇವಲ ಆಟದ ಗೊಂಬೆಯಂತೆ ಬಳಸುತ್ತಿದ್ದರೆ, ನಿಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಎಂದಾದರೆ ಅಂಥವರಿಗೆ ಸೆಕೆಂಡ್ ಚಾನ್ಸ್ ನೀಡಿದರೂ ಇವರು ಮತ್ತೆ ಮೋಸ ಮಾಡಲ್ಲ ಎಂಬ ಯಾವ ಗ್ಯಾರಂಟಿಯೂ ನಿಮಗೆ ಇಲ್ಲ. ಪದೇ ಪದೇ ನೋವು, ಕಿರಿಕಿರಿ, ಜಗಳ, ಆ ನೋವನ್ನು ಅನುಭವಿಸೋದಕ್ಕಿಂತ ಆ ಸಂಬಂಧದಿಂದ ದೂರ ಉಳಿಯುವುದೇ ಒಳ್ಳೆಯದು.